ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಸಾರ್ವಜನಿಕವಾಗಿ ಅತಿ ಹೆಚ್ಚು ಚರ್ಚೆಯಾದಂಥ ಘಟನೆ ಅಂದ್ರೆ ಮೈಸೂರಿನ HD ಕೋಟೆಯ ಬೂದನೂರು ಘಟನೆ. ಮನೆಯ ಹಿರಿಯ ಮಗಳು ಅನ್ಯ ಜಾತಿಯ ಯುವಕನನ್ನ ಪ್ರೀತಿಸ್ತಾಳೆ. ಮನೆಯವರು ಅದಕ್ಕೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆದ್ರೆ ಆಕೆ ಕೇಳುವಂತ ಸ್ಥಿತಿಯಲ್ಲಿ ಇರೋದಿಲ್ಲ. ನೀವೆಷ್ಟೇ ವಿರೋಧವನ್ನ ವ್ಯಕ್ತಪಡಿಸಿದ್ರು ಕೂಡ ನಾನು ಮದುವೆ ಆಗೋದಾದ್ರೆ ಆತನನ್ನೇ ಅಂತ ಆಕೆ ಹಠ ಹಿಡಿದು ಕೂತ್ಕೋತಾಳೆ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಪೋಷಕರ ತೀವ್ರ ವಿರೋಧದ ನಡುವೆ ಆತನನ್ನ ಮದುವೆ ಆಗುವಂತ ಸಲುವಾಗಿ ಮನೆ ಬಿಟ್ಟು ಆಕೆ ಹೊರಟೋಗಿಬಿಡ್ತಾಳೆ. ಇದರಿಂದ ಇಡೀ ಕುಟುಂಬಸ್ಥರು ನೊಂದುಕೊಳ್ತಾರೆ. ಕೊನೆಗೊಂದು ನಿರ್ಧಾರಕ್ಕೆ ಬರ್ತಾರೆ. ಇಡೀ ಕುಟುಂಬವೇ ಅಂದ್ರೆ ಮಹದೇವ್ ಸ್ವಾಮಿ ಅಂತ ಮನೆಯ ಯಜಮಾನ ಮಹದೇವ್ ಸ್ವಾಮಿ, ಹಾಗೆ ಅವರ ಪತ್ನಿ ಮಂಜುಳಾ, ಹಾಗೆ ಕಿರಿಯ ಮಗಳಾಗಿರುವಂತ ಹರ್ಷಿತಾ, ಇವರೆಲ್ಲರೂ ಕೂಡ ಕಾಲಿಗೆ ಹಗ್ಗವನ್ನ ಕಟ್ಕೊಂಡು ಜಲಾಶಯಕ್ಕೆ ಹಾರಿ ಬಿಡ್ತಾರೆ. ಅಂದ್ರೆ ಮಗಳ ಪ್ರೀತಿಗೆ ಇಡೀ ಕುಟುಂಬ ಬಲಿ ಆದಂತಾಗುತ್ತೆ. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಸರಿ ತಪ್ಪಿನ ಚರ್ಚೆ ನಡೀತಾ ಇತ್ತು. ಒಂದು, ಮಗಳು ಅನ್ಯ ಜಾತಿಯ ಯುವಕನ್ನ ಪ್ರೀತಿಸಿದ್ದು ತಪ್ಪಾ ಅನ್ನೋದು. ಮತ್ತೊಂದು, ಪೋಷಕರು ಆ ಪ್ರೀತಿಗೆ ವಿರೋಧವನ್ನ ವ್ಯಕ್ತಪಡಿಸಿ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದೇ ತಪ್ಪಾ ಎನ್ನುವ ರೀತಿಯಲ್ಲಿ ಈ ರೀತಿಯಾಗಿ ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇತ್ತು. ಕೊನೆಯದಾಗಿ ಮಗಳು ಅಂತ್ಯಕ್ರಿಯೆಗೂ ಕೂಡ ಬಂದಿರಲಿಲ್ಲ. ಹೀಗಾಗಿ ಗ್ರಾಮಸ್ಥರು ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಇದರ ನಡುವೆ ಮಹದೇವ ಸ್ವಾಮಿ ಅಂದ್ರೆ ಮನೆಯ ಯಜಮಾನ ಕೊನೆಯದಾಗಿ ಬರೆದಿರುವಂತ ಮರಣಪತ್ರ, ಸುದೀರ್ಘವಾದಂತ ಮರಣಪತ್ರ ಇದೀಗ ಸಿಕ್ಕಿದೆ. ಅದರಲ್ಲಿ ಸಾಕಷ್ಟು ವಿಚಾರಗಳೆಲ್ಲವೂ ಕೂಡ ಬಯಲಾಗಿದೆ. ಯಾವ ಕಾರಣಕ್ಕಾಗಿ ಅವ್ರ ಪ್ರಾಣವನ್ನ ಕಳ್ಕೊಂಡ್ರು, ಮಗಳು ಮಾಡಿದ್ದೇನು, ಮುಂಚೆ ಅವರಿಗೆ ಯಾವ ರೀತಿಯಾಗಿ ಸಂಕಟ ಆಗಿತ್ತು, ಆ ಎಲ್ಲ ವಿಚಾರವೂ ಕೂಡ ಬಯಲಾಗಿದೆ. ಹಾಗಾದ್ರೆ ಆ ಮರಣ ಪತ್ರದಲ್ಲಿ ಇರುವಂತಹ ವಿಚಾರ ಏನು, ಅದನ್ನ ಗಮನಿಸ್ತಾ ಹೋಗೋಣ. ಆಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಕ್ಲಾರಿಟಿ ಸಿಗುತ್ತೆ. ಅವರು ಬರ್ದಿದ್ದನ್ನ ಯಥಾವತ್ತಾಗಿ ಗಮನಿಸ್ತಾ ಹೋಗೋಣ. ನಾವುಗಳು ಬೂದನೂರು ಗ್ರಾಮದ ವಾಸಿಗಳು. ಮರ್ಯಾದೆಯಿಂದ ಇದುವರೆಗೂ ಜೀವನ ನಡೆಸ್ತಾ ಇದ್ವಿ. ಆದರೆ ನಾವು ಕೂಡು ಕುಟುಂಬದ ವಾಸಿಗಳಾಗಿದ್ವಿ. ಹೀಗಿರುವಾಗ ಅನಿವಾರ್ಯ ಕಾರಣಗಳಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಊರನ್ನ ಬಿಟ್ಟು HD ಕೋಟೆಯ ಡ್ರೈವರ್ ಕಾಲೋನಿಯ ನಮ್ಮ ಸ್ವಂತ ಮನೆಗೆ ಬಂದು ಅಲ್ಲಿ ಜೀವನ ನಡೆಸ್ತಾ ಇದ್ವಿ, ಸಂತೋಷವಾಗಿದ್ವಿ. ಆದರೆ 3 ವರ್ಷದ ಹಿಂದೆ ನನ್ನ ತಮ್ಮನ ಹೆಂಡತಿ ಜಮೀನಿನ ಮನೆಯಲ್ಲಿ ವಾಸ ಇದ್ರು. ಆದರೆ ಕೇರಳ ಮೂಲದ ಓರ್ವ ಯುವಕನ ಜೊತೆಯಲ್ಲಿ ಅನೈತಿಕ ಸಂಬಂಧ ಹೊಂದಿ ನನ್ನ ತಮ್ಮನ ಪ್ರಾಣ ತೆಗೆಯೋದಕ್ಕೆ ಯತ್ನಿಸಿ ಕೊನೆಗೆ ಆ ಯುವಕನ ಜೊತೆಗೆ ಸಂಬಂಧವನ್ನ ಇಟ್ಕೊಂಡು ಏನೇ ಹೇಳಿದ್ರು ಏನೇ ಕೇಳಿದ್ರು ಅವನ ಸಂಬಂಧವನ್ನ ಇಟ್ಟುಕೊಂಡೇ ಮೈಸೂರಿನಲ್ಲಿ ವಾಸವಿದ್ದು ನಮ್ಮ ಗೌರವವಾಗಿ ಬದುಕ್ತಿದ್ದ ನಮ್ಮ ಮಾನ ಮರ್ಯಾದೆಯನ್ನ ಹಾಳು ಮಾಡಿದ್ಲು. ಆ ದಿನವೇ ನಮ್ಮ ಕುಟುಂಬದವರೆಲ್ಲ ಪ್ರಾಣ ಕಳ್ಕೊಳ್ಳೋದಿಕ್ಕೆ ಪ್ರಯತ್ನ ಪಟ್ಟಿದ್ವಿ. ಆದರೆ ನನ್ನ ಹಿತೈಷಿಗಳು ನನಗೆ ನೀನು ಮಾಡದ ತಪ್ಪಿಗೆ ನಿಮ್ಮ ಕುಟುಂಬದವರನ್ನ ಬಲಿ ಕೊಡೋದ್ರಲ್ಲಿ ಅರ್ಥ ಇಲ್ಲ ಅಂತ ತಿಳಿ ಹೇಳಿದ್ರು. ಮತ್ತು ಚಿಕ್ಕ ವಯಸ್ಸಿನ ಮಕ್ಕಳಿರೋದ್ರಿಂದ ಅವರ ಪ್ರಾಣ ತೆಗೆಯೋದಿಕ್ಕೆ ಅಧಿಕಾರ ನನಗೆ ಇಲ್ಲ ಅಂತ ಹೇಳಿ ಯೋಚಿಸಿ, ಮತ್ತು ನನ್ನ ತಂದೆ ತಾಯಿಗಳು 80ಕ್ಕಿಂತಲೂ ಹೆಚ್ಚು ವಯಸ್ಸಾಗಿದ್ದು ಅವರು ನಮಗೆ ಜೀವನದ ಸರ್ವಸ್ವವನ್ನು ತ್ಯಾಗ ಮಾಡಿದ್ರು. ಆದ್ರಿಂದ ಅವರು ಇರುವ ತನಕ ಇದ್ದು ಅವರ ಶವ ಸಂಸ್ಕಾರದ ನಂತರವೇ ನಾವು ಸಾಯಬೇಕು ಅಂತ ನಿರ್ಧಾರ ಮಾಡಿದ್ವಿ.
ಆದಾಗಿಯೂ ನನ್ನ ತಮ್ಮನ ಹೆಂಡತಿ ಚಿಕ್ಕ ಮಕ್ಕಳನ್ನ ಕರೆದುಕೊಂಡು ಹೋಗುವ ಪ್ರಯತ್ನ ಮಾಡದೆ ನಮ್ಮ ಜೊತೆಗೆ ಬಿಟ್ಟು ಹೋಗಿದ್ರಿಂದ ಆ ಸಣ್ಣ ಮಕ್ಕಳ ಜವಾಬ್ದಾರಿಯನ್ನ ನಮ್ಮ ಕೈಲಾದ ಮಟ್ಟಿಗೆ ಇಲ್ಲಿಯವರೆಗೆ ಮಾಡಿದ್ದೇವೆ. ಹಾಗೂ ನನ್ನ ಮಕ್ಕಳಾದ ಅರ್ಪಿತಾ ಹಾಗೂ ಹರ್ಷಿತಾ ಎಂಬ ಇಬ್ಬರು ಮಕ್ಕಳನ್ನ ಮುಗಿಲೆತ್ತರದ ನಂಬಿಕೆಯಿಂದ ವಿದ್ಯಾಭ್ಯಾಸ ಕೊಡಿಸಿ ಜೀವನ ಸರಿಪಡಿಸಿ ಒಳ್ಳೆಯ ಸಂಬಂಧಕ್ಕೆ ಕೊಟ್ಟು ಮದುವೆ ಮಾಡಿಕೊಡಬೇಕು ಎನ್ನುವಂಥ ಆಸೆಯಿಂದ ಈ ದಿನದವರೆಗೂ ಕೂಡ ಪ್ರಯತ್ನ ಪಟ್ವೆ. ಆದರೆ ಅತಿಯಾದ ನಂಬಿಕೆ ಇಟ್ಕೊಂಡಿದ್ದ ನನ್ನ ಹಿರಿಯ ಮಗಳಾದ ಅರ್ಪಿತಾ ಭರತ್ ಎಂಬ ಹುಡುಗನ ಜೊತೆಯಲ್ಲಿ ಓಡಿ ಹೋಗಿದ್ದು, ಭರತ್ ಎಂಬುವನು ಉದ್ಬೂರಿನ ವಾಸಿಯಾಗಿದ್ದು ಈಗ ಹಾಲಿ ವಾಸ ಮೈಸೂರಿನಲ್ಲಿದ್ದು ಯಾವುದೋ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂತ ಬೇರೆಯವರಿಂದ ನಮಗೆ ತಿಳಿದಿದೆ. ಆದರೆ ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಘಟನೆ ನಡೀತಲೇ ಇದ್ದು, ಆದರೂ ಸಹಿಸಿಕೊಂಡು ನಾವು ಅರ್ಪಿತಾಳನ್ನ ನಮಗೆ ಬಲ್ಲ ಮೂಲಗಳಿಂದ ತಿಳಿದು ಬಂದಿರುವ ಪ್ರಕಾರ ಭರತ್ ಎಂಬುವನ ಹಿನ್ನೆಲೆ ಸರಿಯಿಲ್ಲ ಅಂತ ತಿಳಿದು ಬಂದಿದೆ. ಮುಗ್ಧ ಹುಡುಗಿಯರಿಗೆ ಮೈಂಡ್ ವಾಶ್ ಮಾಡಿ ಬುಟ್ಟಿಗೆ ಹಾಕಿಕೊಳ್ಳುವುದೇ ಅವನ ಉದ್ದೇಶ ಅಂತ ಗೊತ್ತಾಗಿದ್ದು, ಈಗಾಗಲೇ ಅವನಿಗೆ ಓರ್ವ ಲವರ್ ಕೂಡ ಇದ್ದು ಅವಳಿಗೂ ಮೋಸ ಮಾಡಿದ್ದಾನೆಂದು ತಿಳಿದು ಬಂತು. ಆದ್ದರಿಂದ ನಾವು ನಮ್ಮ ಮಗಳಿಗೆ ಈ ವಿಚಾರವಾಗಿ ತಿಳಿ ಹೇಳಿದ್ವಿ. ಆದರೂ ಕೂಡ ಅವಳು ನಮ್ಮ ಮನೆಗೆ ಹಿಂದಿರುಗೋದಕ್ಕೆ ಒಪ್ಪಲಿಲ್ಲ. ಹಾಗೂ ಅವನೇ ಬೇಕು ಅಂತ ನಾನು ಅವನ ಜೊತೆಯಲ್ಲೇ ರಿಜಿಸ್ಟರ್ ಮ್ಯಾರೇಜ್ ಆಗ್ತೇನೆ ಅಂತ ಹೇಳಿರ್ತಾಳೆ. ಆದರೆ ನಮ್ಮ ಮಗಳ ಜೀವನ ನಮ್ಮ ಕಣ್ಣೆದುರೇ ಹಾಳಾಗುವುದು ನಮಗೆ ಇಷ್ಟ ಇಲ್ಲದ್ರಿಂದ ಹಾಗೂ ನಮ್ಮ ಮಗಳು ಕುಟುಂಬದವರ ಮರ್ಯಾದೆ ಬೇರೆಯವರ ಮುಂದೆ ಹೋಗುವುದು ಇಷ್ಟ ಇಲ್ಲ. ಆದ್ದರಿಂದ ನಾವುಗಳು ಪ್ರಾಣ ಕಳ್ಕೊಳ್ಳೋದಕ್ಕೆ ನಿರ್ಧಾರ ಮಾಡಿದ್ದೇವೆ. ಹಾಗೂ ವಯಸ್ಸಾದ ತಂದೆ ತಾಯಿ ಅಂತ್ಯಕ್ರಿಯೆ ಮಾಡಲಾಗದೆ ಮತ್ತು ನಮ್ಮ ತಮ್ಮ ಮತ್ತು ಮಕ್ಕಳ ಜೀವನವನ್ನ ಒಳ್ಳೆಯ ರೀತಿಯಲ್ಲಿ ಕಟ್ಟಿಕೊಳ್ಳಲು ಆಗದೇ ಇರುವುದರಿಂದ ನಾವು ಎಲ್ಲರಲ್ಲೂ ಕ್ಷಮೆ ಯಾಚಿಸ್ತಾ ಇದ್ದೇವೆ. ಸಾಯಲು ಸಿದ್ಧರಾಗಿದ್ದೇವೆ ಮತ್ತು ನನ್ನ ಆಸ್ತಿ ಯಾವುದೇ ಕಾರಣಕ್ಕೂ ಅರ್ಪಿತಾಳಿಗೆ ಸಿಗಬಾರದು ಮತ್ತು ನಮ್ಮ ತಂದೆ ತಾಯಿ, ನನ್ನ ತಮ್ಮನ ಮಕ್ಕಳು, ಹಾಗೆ ಕೋಟೆಯ ಮನೆಯಲ್ಲಿರುವಂಥ ಸೈಟು ಅದೆಲ್ಲವೂ ಕೂಡ ಅವರಿಗೆ ಸೇರಬೇಕು. ಹಾಗೆ ಒಂದಷ್ಟು ಕ್ಯಾಶ್ ಇಟ್ಟಿದ್ದೇವೆ, ಅದು ಕೂಡ ತಮ್ಮನಿಗೆ ಸೇರಬೇಕು. ನನ್ನ ಮಗಳು ಅರ್ಪಿತಾ ಹಾಗೂ ನನ್ನ ತಮ್ಮನ ಹೆಂಡತಿಗೆ ಯಾವುದೇ ಆಸ್ತಿ ಸೇರಬಾರದು. ಆದರೆ ತಂದೆ ತಾಯಿ, ತಮ್ಮ ಮತ್ತು ಮಕ್ಕಳು ಅನುಭವಿಸಿಕೊಳ್ಳೋದಿಕ್ಕೆ ನಮ್ಮ ಯಾವುದೇ ಅಭ್ಯಂತರ ಇಲ್ಲ. ಇದನ್ನೆಲ್ಲ ಹೊರತುಪಡಿಸಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳೋದಿಕ್ಕೆ ಅವರು ಸ್ವತಂತ್ರರಾಗಿರ್ತಾರೆ. ಹಾಗೂ ಹೆಣ್ಣು ಮಕ್ಕಳಾದ ಯಾರೂ ಕೂಡ ಈ ರೀತಿ ಕುಟುಂಬದವರಿಗೆ ಅನ್ಯಾಯ ಮಾಡಿ ಇದ್ದು ಸತ್ತ ಹಾಗೆ ಬದುಕುವ ಕೆಲಸ ಮಾಡಬೇಡಿ. ತಂದೆ ತಾಯಿಯ ಆಸೆಯಂತೆ ಒಳ್ಳೆ ಬದುಕು ಕಟ್ಟಿಕೊಂಡು ಸುಖ ಜೀವನ ನಡೆಸಬೇಕು ಅನ್ನೋದು ನಮ್ಮ ಆಸೆ. ನಮ್ಮ ಆಸ್ತಿಯನ್ನು ನನ್ನ ತಮ್ಮನಿಗೆ ವರ್ಗಾವಣೆ ಮಾಡೋದಿಕ್ಕೆ ಅಧಿಕಾರಿ ವರ್ಗದವರು ದಯಮಾಡಿ ಸಹಕರಿಸಬೇಕು. ಹಾಗೆ ಈ ಪತ್ರವನ್ನ ನಾನು ನನ್ನ ಕಿರಿಯ ಮಗಳು ಹರ್ಷಿತಾಳ ಕೈಯಲ್ಲಿ ಬರೆಸಿರುತ್ತೇನೆ. ನಮ್ಮ ಶವ ಸಂಸ್ಕಾರವನ್ನ ಅಗ್ನಿಸ್ಪರ್ಶದಿಂದ ಮಾಡಿ ಯಾವುದೇ ಕಾರಣಕ್ಕೂ ಹೂಳಬೇಡಿ. ಹಾಗೆ ಬೇರೆ ಬೇರೆ ಒಂದಷ್ಟು ವಿಚಾರವನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಯಾವ್ಯಾವ್ದು ಯಾರ್ಯಾರಿಗೆ ಸೇರಬೇಕು ಎನ್ನುವ ರೀತಿಯಲ್ಲಿ. ಕೊನೆಯದಾಗಿ ಮಗಳಿಗೆ ಯಾವುದೇ ಆಸ್ತಿಯೂ ಕೂಡ ಸೇರಬಾರದು ಎನ್ನುವಂಥ ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ.
ಈ ಪತ್ರವನ್ನ ಗಮನಿಸ್ತಾ ಇದ್ರೆ ಒಂದಷ್ಟು ವಿಚಾರಗಳು ಇದೀಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಂದು, ಅನ್ಯ ಜಾತಿಯ ಯುವಕ ಎನ್ನುವಂಥ ಕಾರಣಕ್ಕಾಗಿ ಮಾತ್ರ ವಿರೋಧವನ್ನ ವ್ಯಕ್ತಪಡಿಸಿದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಅಂದ್ರೆ ಆರಂಭದಲ್ಲಿ ಅನ್ಸಿದ್ದು ಕೇವಲ ಅನ್ಯ ಜಾತಿ ಅನ್ನುವ ಕಾರಣಕ್ಕಾಗಿ ಅವರು ವಿರೋಧವನ್ನ ವ್ಯಕ್ತಪಡಿಸಿದ್ರು ಅಂತ ಹೇಳಿ. ಯಾಕಂದ್ರೆ ಸಮುದಾಯದವರ ಎದುರುಗಡೆ ಮರ್ಯಾದೆ ಹೋಗುತ್ತೆ, ಊರಿನಲ್ಲಿ ಮರ್ಯಾದೆ ಹೋಗಿಬಿಡುತ್ತೆ ಅಂತ ಆರಂಭದಲ್ಲಿ ಅದೇ ರೀತಿಯಾದಂಥ ಮಾತುಗಳು ಕೇಳಿ ಬಂದಿತ್ತು. ಅದು ಒಂದು ಕಾರಣ ಇರಬಹುದು. ಅದರ ಜೊತೆಗೆ ಆ ಹುಡುಗನ ಹಿನ್ನೆಲೆ ಬಗ್ಗೆ ಇವರಿಗೆ ತೀರಾ ಆಕ್ಷೇಪ ಇತ್ತು ಅಂತ ಕಾಣುತ್ತೆ. ಆ ಹುಡುಗನಿಗೆ ಸರಿಯಾದಂಥ ಹಿನ್ನೆಲೆ ಇಲ್ಲ, ಅಥವಾ ಆತ ಈಗಾಗಲೇ ಒಂದಷ್ಟು ಹೆಣ್ಮಕ್ಳ ಸಹವಾಸವನ್ನು ಕೂಡ ಮಾಡಿದ್ದ, ಇದನ್ನು ಮಗಳಿಗೆ ಅರ್ಥ ಮಾಡಿಸೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಥವಾ ಮಗಳಿಗೆ ಅರ್ಥ ಆಗ್ತಿಲ್ಲ ಎನ್ನುವಂಥ ಸಂಕಟದಲ್ಲಿ ಇವರಿದ್ರು ಅಂತ ಕಾಣುತ್ತೆ. ಆದರೆ ಮಗಳಿಗೆ ಅದನ್ನ ಅರ್ಥ ಮಾಡಿಸೋದಿಕ್ಕೆ ಇವರಿಗೆ ಸಾಧ್ಯ ಆಗಿಲ್ಲ ಅಂತಲೂ ಕೂಡ ಅನ್ಸತ್ತೆ. ಹಾಗೆ ಇನ್ನೊಂದು ಪ್ರಶ್ನೆ ಸಹಜವಾಗಿದ್ದಿದ್ದು ಅಂದ್ರೆ, ಈ ಮಹಾದೇವ ಸ್ವಾಮಿ ಮನೆಯ ಯಜಮಾನ ಪ್ರಾಣ ಕಳ್ಕೊಳ್ಳುವಂತ ನಿರ್ಧಾರ ಮಾಡಿದಾಗ ಅವ್ರ ಹೆಂಡತಿ ಹಾಗೆ ಕಿರಿಯ ಮಗಳನ್ನ ಹೇಗೆ ಒಪ್ಪಿಸಿದ್ರು ಅಂತ ಹೇಳಿ. ಈ ಪತ್ರವನ್ನ ಗಮನಿಸ್ತಾ ಇದ್ದಾಗ ಎಲ್ಲರೂ ಸೇರಿ ಒಟ್ಟಿಗೆ ನಿರ್ಧಾರವನ್ನ ತೆಗೆದುಕೊಂಡ ಹಾಗೆ ಕಾಣಿಸ್ತಾ ಇದೆ. ಅಂದ್ರೆ ಇಡೀ ಕುಟುಂಬವೇ ನಾವು ಬಲಿಯಾಗ ಬಿಡಬೇಕು ಎನ್ನುವ ರೀತಿಯಲ್ಲಿ. ಆದರೆ ಕೊನೆಯದಾಗಿ ಇರುವಂತಹ ಮತ್ತೊಂದು ಪ್ರಶ್ನೆ ಅಂದ್ರೆ, ಮಗಳು ಮಾಡಿದಂತಹ ತಪ್ಪಿಗೆ ಇಡೀ ಕುಟುಂಬ ಬಲಿಯಾಗುವಂತಹ ಅವಶ್ಯಕತೆ ಇತ್ತ, ಅಥವಾ ಇಡೀ ಕುಟುಂಬ ತಮಗೆ ತಾವು ಇಂತಹ ಘೋರವಾದಂತಹ ಶಿಕ್ಷೆಯನ್ನ ಕೊಟ್ಕೊಳ್ಬೇಕಿತ್ತ? ಮಹಾದೇವ ಸ್ವಾಮಿಯವರು ಕಿರಿಯ ಮಗಳ ಬಗ್ಗೆ ಆದರೂ ಯೋಚನೆ ಮಾಡಬೇಕಿತ್ತು. ಯಾಕಂದ್ರೆ ಅದ್ಭುತವಾದಂಥ ಭವಿಷ್ಯ ಇದ್ದಂಥ ಹೆಣ್ಣು ಮಗಳು, ಆಕೆಗೂ ಕೂಡ ಬದುಕುವ ಆಸೆ ಇತ್ತು ಅಂತ ಕಾಣುತ್ತೆ. ಆದರೆ ಅಪ್ಪ ಅಮ್ಮನ ಒಂದು ಭಾವನಾತ್ಮಕವಾಗಿ ಒಂದಷ್ಟು ವಿಚಾರಗಳಿಗೆ ಮಣಿದು ಅಪ್ಪ ಅಮ್ಮನ ಜೊತೆಗೆ ಅವರು ಕೂಡ ಪ್ರಾಣವನ್ನು ಕಳ್ಕೊಂಡ್ರು ಅಂತ ಕಾಣುತ್ತೆ. ಒಟ್ಟಾರೆಯಾಗಿ ಈ ಕ್ಷಣಕ್ಕೂ ಕೂಡ ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ಜಡ್ಜ್ ಮಾಡೋದು ಬಹಳ ಕಷ್ಟ. ಸದ್ಯಕ್ಕೆ ಆ ಹಿರಿಯ ಮಗಳ ವಿರುದ್ಧ ಸಾರ್ವಜನಿಕವಾಗಿ ಒಂದಷ್ಟು ಆಕ್ರೋಶ ವ್ಯಕ್ತವಾಗ್ತಿದೆ. ಅಂತ್ಯಕ್ರಿಯೆಗೂ ಕೂಡ ಬಂದಿಲ್ಲ. ಮಗಳು ಮಾಡಿದಂಥ ತಪ್ಪಿಗೆ ಇಡೀ ಕುಟುಂಬ ಬಲಿಯಾಗಬೇಕಾಯ್ತು ಅಥವಾ ಇಡೀ ಕುಟುಂಬ ಸರ್ವನಾಶ ಆಗಬೇಕಾಯ್ತು, ಇಂತಹ ಒಂದಷ್ಟು ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಆದರೆ ಇತ್ತೀಚೆಗೆ ಇಂತಹ ಘಟನೆಗಳು ಜಾಸ್ತಿ ಆಗ್ತಾ ಇರೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಈಗ ಮಹಾದೇವ ಸ್ವಾಮಿ ಇಡೀ ಕುಟುಂಬವನ್ನ ಕರ್ಕೊಂಡು ಹೋಗಿ ಅವ್ರ ಪ್ರಾಣವನ್ನೇನೋ ಕಳ್ಕೊಂಡ್ರು. ಆದ್ರೆ ಅವರಿಗೆ ಇದೀಗ ವಯಸ್ಸಾದಂಥ ತಂದೆ ತಾಯಿ ಇದ್ದಾರೆ, ಹಾಗೆ ತಮ್ಮ ಇದ್ದಾರೆ, ತಮ್ಮನ ಮಕ್ಕಳಿದ್ದಾರೆ. ತಮ್ಮನಿಗೆ ಸ್ವಲ್ಪ ಮಟ್ಟಿಗೆ ಬುದ್ಧಿ ಕಡಿಮೆ ಅಂತೆ. ಹೀಗಾಗಿ ಅವರ ಜೀವನ ಹೇಗೆ ಎನ್ನುವಂಥ ಪ್ರಶ್ನೆಯು ಕೂಡ ಇಲ್ಲಿ ಸಹಜವಾಗಿ ಕಾಡುತ್ತೆ. ಆದರೆ ಮಕ್ಕಳ ಬಗ್ಗೆ ಅತಿಯಾದಂಥ ಕನಸನ್ನ ಕಂಡಿದ್ರು ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹಳ್ಳಿಯಲ್ಲಿದ್ದರು ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಬೇಕು ಹೆಣ್ಮಕ್ಳಿಗೆ ಎನ್ನುವ ಕಾರಣಕ್ಕಾಗಿ HD ಕೋಟೆಗೆ ಬರ್ತಾರೆ. ಓರ್ವ ಮಗಳು ಕಾನೂನು ಪದವಿಯನ್ನು ಓದ್ತಾ ಇದ್ರೆ, ಇನ್ನೋರ್ವ ಮಗಳು BScಯನ್ನ ಮಾಡ್ತಾ ಇದ್ಲು. ಆದರೆ ಇಷ್ಟರ ನಡುವೆ ಇಂಥದ್ದೊಂದು ಇನ್ಸಿಡೆಂಟ್ ಆಗೋಗ್ಬಿಟ್ಟಿದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.